ನಮಸ್ಕಾರ, ಸಿ ನೈನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. ದಿನಾಂಕ ಹದಿನೇಳು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಕ್ರೀದ್ ಹಬ್ಬವಿದ್ದು, ಈ ಬಕ್ರೀದ್ ಹಬ್ಬದ ನಿಮಿತ್ತ ಮುಸ್ಲಿಮರು ಅಕ್ರಮವಾಗಿ ಗೋವುಗಳನ್ನು ಬಲಿ ಕೊಡುವುದು ಹಾಗೂ ಅಕ್ರಮವಾಗಿ ಸಾಗಾಣಿಕೆ ಮಾಡುತ್ತಿದ್ದಾರೆ ಎಂದು ಆರೋಪಿಸಿ ಹಿಂದೂ ಜಾಗೃತಿ ಸೇನೆ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಕಲಬುರಗಿಯವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದರು. ಮುಸ್ಲಿಮರ ಬಕ್ರೀದ್ ಹಬ್ಬ ಇದ್ದು, ಆ ದಿನದಂದು ಅಕ್ರಮವಾಗಿ ಗೋವುಗಳನ್ನು ಬಲಿ ಕೊಡುವ ಮೂಲಕ ತಮ್ಮ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಈ ಗೋಹತ್ಯೆ ಮಾಡುವುದನ್ನ ಹಿಂದೂ ಜಾಗೃತಿ ಸೇನೆ ಕಲಬುರಗಿ ಉಗ್ರವಾಗಿ ಖಂಡಿಸುತ್ತದೆ ಎಂದರು. ಏಕೆಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಗೋವುಗಳನ್ನು ದೇವರೆಂದು ಪೂಜಿಸಿ ತಾಯಿ ಎಂದು ಗೌರವಿಸುತ್ತೇವೆ. ಸರ್ಕಾರ ಗೋಹತ್ಯೆ ಕಾಯ್ದೆ ನಿಷೇಧ ಆದೇಶ ಜಾರಿಗೆ ಇದ್ದರೂ ಕೂಡ ಕಲಬುರಗಿ ಜಿಲ್ಲೆ ಹಾಗೂ ಕಲಬುರಗಿ ನಗರದಲ್ಲಿ ಇನ್ನೂ ಕೂಡ ಅಕ್ರಮ ಒಂದು ಕಸಾಯಿಖಾನೆಗಳು ಹಾಗೂ ಅಕ್ರಮ ಗೋ ಮಾಂಸ ಮಾರಾಟ ಮಾಡುತ್ತಿರುವುದು ಖಂಡನೀಯವಾಗಿದೆ. ಈ ಬಕ್ರೀದ್ ಹಬ್ಬದ ನಿಮಿತ್ತ ಜಿಲ್ಲೆಗೆ ಬೇರೆ ಬೇರೆ ರಾಜ್ಯಗಳಿಂದ ಹಾಗೂ ಜಿಲ್ಲೆಗಳಿಂದ, ಹಳ್ಳಗಳಿಂದ, ಹಳ್ಳಿಗಳಿಂದ ಸಾವಿರಾರು ಗೋವುಗಳನ್ನು ಅಕ್ರಮವಾಗಿ ಸಾಗಾಣಿಕೆ ಮಾಡುತ್ತಿದ್ದು, ಅದೇ ರೀತಿ ಪ್ರತಿ ವರ್ಷವೂ ಕೂಡ ಆ, ಒಂದು ನಿಮಗಳಿಗೆ ಮನವಿ ಸಲ್ಲಿಸುತ್ತಾ ಬಂದಿರುತ್ತೇವೆ. ಈ ವರ್ಷವೂ ಕೂಡ ರಿಂಗ್ ರಸ್ತೆಗಳಾದ ರಾಮ ಮಂದಿರ, ನಾಗನಹಳ್ಳಿ ಕ್ರಾಸ್, ಶಹಾಬಾದ್ ಕ್ರಾಸ್, ಸೇಡಂ ರಸ್ತೆ, ಹುಮ್ನಾಬಾದ್ ರಸ್ತೆ, ಆಳಂದ್ ಚೆಕ್ ಪೋಸ್ಟ್, ಅಫ್ಜಲ್ಪುರ ರಸ್ತೆಗಳಲ್ಲಿ, ಸುಲ್ತಾನ್ಪುರ ರಸ್ತೆಗಳಲ್ಲಿ ಪೊಲೀಸ್ ಬಂದೋಬಸ್ತ್ ನೇಮಿಸಿ ಚೆಕ್ ಪೋಸ್ಟ್ಗಳನ್ನು ಹಾಕಿಸಿ ಅಕ್ರಮವಾಗಿ ಸಾಗಿಸುತ್ತಿರುವ ಈ ಒಂದು ಗೋವುಗಳ ರಕ್ಷಣೆ ಮಾಡಲು ತಾವುಗಳು ಕೂಡ ಸಹಕರಿಸಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಹಾಗೂ ಪೊಲೀಸ್ ಇಲಾಖೆ ಇರುವ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಎಂದು, ಸಾಗಿಸುತ್ತಿರುವ ಗೋವುಗಳನ್ನು ತಪಾಸಣೆ ಮಾಡಲು ಪೊಲೀಸರ ಜೊತೆ ಸಹಾಯಕ್ಕೆ ಅನುಮತಿ ನೀಡಬೇಕಾಗಿ ಮನವಿಯನ್ನು ಮಾಡಿದರು. ಅಕ್ರಮವಾಗಿ ಸಾಗಿಸುತ್ತಿರುವ ಒಂದು ಗೋವುಗಳನ್ನ ಅಕ್ರಮವಾಗಿ ಸಾಗಿಸುತ್ತಿರುವವರ ವಿರುದ್ಧ ಕಾನೂನು ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು. ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ನಗರದ ಎಲ್ಲಾ ಪೊಲೀಸ್ ಠಾಣೆಗಳಿಗೆ ಮಾಹಿತಿ ನೀಡಬೇಕು ಹಾಗೂ ಅಕ್ರಮ ಗೋ ಸಾಗಾಣಿಕೆದಾರರ ಒಂದು ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಗೋ ರಕ್ಷಣೆ ಮಾಡಲು ಸಹಕರಿಸಬೇಕಾಗಿ ಹಿಂದೂ ಜಾಗೃತಿ ಸೇನೆ ವತಿಯಿಂದ ಮನವಿಯನ್ನು ಮಾಡಿದರು. ಈ ವೇಳೆ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಸೋನ್ವಾಣೆ, ಜಿಲ್ಲಾ ಉಪಾಧ್ಯಕ್ಷ ಸುನಿಲ್ ಸಿರ್ಕೆ, ಲಕ್ಷ್ಮೀಕಾಂತ್, ಸಿದ್ದು ಕಂದಗಲ್, ದಶರಥ್, ಸಂಗಮೇಶ್, ಚೇತನ್ ಪಾಟೀಲ್, ಮಹಾದೇವ್ ಕೇಟನೂರ್, ರಾಜ್ ರಾಜು ಕಮಲಾಪುರೆ, ರಾಜು ಸ್ವಾಮಿ, ಚಿದಾನಂದ ಸ್ವಾಮಿ, ಹನುಮಂತ ಪೂಜಾರಿ, ಶಿವು ರಾಜಪೂತನ್ ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ಚಂದ್ರಶೇಖರ್, ಚಿತ್ತಾಪುರ.
ಜೈ ಶ್ರೀರಾಮ್. ಏನು ಇದೇ ತಿಂಗಳು ಇದೇ ತಿಂಗಳ ಹದಿನೇಳನೇ ತಾರೀಕ ಏನು ಮುಸ್ಲಿಮರ ಏನು ಬಕ್ರೀದ್ ಹಬ್ಬ ಅದ.
ಜಗ್ಗಿಲ್
ಆ ಬಕ್ರೀದ್ ಹಬ್ಬ ಹಬ್ಬದ ನಿಮಿತ್ತವಾಗಿ ಏನು ಅವತ್ತಿನ ದಿವಸ ನಾವು ನಾವೇ ಅಂತಲ್ಲ, ಇಡೀ ಭಾರತನೇ ಗೋಮಾತೆಯನ್ನ ತಾಯಿ ಅಂತ ಪೂಜಿಸ್ತೀವಿ. ಗೋಮಾತೆಯನ್ನ ಒಂದು ದೇವರ ಸ್ಥಾನದಲ್ಲಿಟ್ಟು ನಾವು ಪೂಜೆ ಮಾಡ್ತೀವಿ. ಅಂತ ಗೋಮಾತೆಯನ್ನ ಅವತ್ತಿನ ದಿವಸ ಹತ್ಯೆ ಮಾಡಿ ಇವತ್ತು ಆ ಒಂದು ಬಕ್ರೀದ್ ಹಬ್ಬ ಆಚರಣೆ ಮಾಡ್ತಾರ. ಅದಕ್ಕೆ ಇವತ್ತಿನ ದಿವಸ ಹಿಂದೂ ಜಾಗೃತಿ ಸೇನೆ ಇದನ್ನು ಉಗ್ರವಾಗಿ ಖಂಡಿಸುತ್ತೆ. ಈಗ ಸುಮಾರು ಐದಾರು ವರ್ಷಗಳಿಂದ ನಾವು ಮನೆ ಸಲ್ಲಿಸ್ತಾನೆ ಬಂದೀವಿ. ಆದ್ರೂ ಕೂಡ ಕಲಬುರಗಿಯಲ್ಲಿರುವ ಅಕ್ರಮ ಕಸಾಯಿಖಾನೆಗಳು ಯಾವ ಯಾವ ನಿಂತಿಲ್ಲ. ಅಕ್ರಮ ಕಸಾಯಿಖಾನೆಗಳು ಹಾಗೆ ಚಾಲುವ. ಆದ್ರೂ ಕೂಡ ಇಲ್ಲಿಯ ಏನು ಜಿಲ್ಲಾಧಿಕಾರಿಗಳಿರ್ಬೋದು, ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕಣ್ಮುಚ್ಕೊಂಡು ಕೂತಾರ. ಯಾಕಪ್ಪ ಅಂದ್ರ ಅವರಿಗೆ ಏನ್ ತಿಂಗಳ ತಿಂಗಳ ಪೇಮೆಂಟ್ ಹೋಗ್ತದ, ಆ ಪೇಮೆಂಟ್ ತಗೊಂಡು ಇವತ್ತಿನ ದಿವಸ ಏನು ನಮ್ಮ ತಾಯಿ ಅಂತ ಗೋಮಾತೆಯನ್ನ ಕತ್ತರಿಸುವಲ್ಲಿ ಇವರು ಒಂದು ಪಾತ್ರ ವಹಿಸ್ಕತ್ತಾರ. ಅದೇ ರೀತಿಯಾಗಿ ಇವತ್ತಿನ ದಿವಸ ಹಿಂದೂ ಜಾಗೃತಿ ಸೇನೆ ಏನು ಈಗ ಬರೋ ಹದಿನೇಳು ತಾರೀಕು ಬಕ್ರೀದ್ ಹಬ್ಬ ನಿಮಿತ್ತ ಈಗಾಗಲೇ ನಮ್ಮ ಹಿಂದೂ ಜಾಗೃತಿ ಸೇನೆ ಕಾರ್ಯಕರ್ತರು ಇಡೀ ರಾತ್ರಿ ನಿದ್ದೆ ಇರಲಾರ್ದೇನೆ ತಮ್ಮ ಏನು ಜೀವದ ಹಂಗನ್ ತೊರೆದು ಗೋಗಳನ್ನು ಹಿಡಿದು ಅನೇಕ ಈ ಸುಮಾರು ಒಂದು ಇಪ್ಪತ್ತ್ ಮೂವತ್ತು ಗೋಗಳನ್ನು ರಕ್ಷಣೆ ಮಾಡಿದ್ದಾರೆ. ಆದ್ರೆ ಇವತ್ತಿನ ದಿವಸ ಇದು ಆಕ್ಚುಲಿ ಪೊಲೀಸ್ ಇಲಾಖೆಯವರು ಮಾಡಬೇಕಾದ ಕೆಲಸ ನಾವು ಮಾಡಕತ್ತೀವಿ. ಆದ್ರೆ ಇವತ್ತಿನ ದಿವಸ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಡ್ತಾ ಇದ್ದೀವಿ. ಏನು ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಮಾನ್ಯ ಪೊಲೀಸ್ ಆಯುಕ್ತರಿಗೆ, ಏನಪ್ಪಾ ಅಂದ್ರ ಈಗ ಇವತ್ತಿನ ಹಿಡಿದು ಇವತ್ತು ರಾತ್ರಿ ಹಿಡಿದು ಎಲ್ಲಾ ರಿಂಗ್ ರೋಡ್ಗಳಿಗೆ ಚೆಕ್ ಪೋಸ್ಟ್ ಹಾಕ್ಬೇಕು. ಏನು ಬೇರೆ ಬೇರೆ ರಾಜ್ಯಗಳಿಂದ ಬೇರೆ ಬೇರೆ ಜಿಲ್ಲೆಗಳ ಜಿಲ್ಲೆಗಳಿಂದ ಅಕ್ರಮವಾಗಿ ಏನು ಗೋಗಳನ್ನು ತರ್ತಾ ಇದ್ದಾರೆ ಗುಲ್ಬರ್ಗಕ್ಕ, ಅದನ್ನ ತಡಿಬೇಕು ಅಂತ. ಏನಾದ್ರೂ ಅಕ್ರಮವಾಗಿ ತಂದಿದ್ದೆ ಆದ್ರೆ ಅವ್ರ ವಿರುದ್ಧ ಎಫ್ I R ಮಾಡಬೇಕು. ಇಲ್ಲದೆ ಹೋದ್ರೆ ನಾವಂತೂ ರಾತ್ರಿ ನಾವು ಕೂಡ ಅದನ್ನ ಕೆಲಸ ಮಾಡ್ತಾ ಎಲ್ಲಾ ನಾವು ಸಂಘಟನೆ ಸೇರ್ಕೊಂಡು ರಾತ್ರಿ ರೌಂಡಿಂಗ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಯಾವಾದ್ರೂ ಅಕ್ರಮವಾಗಿ ಗೋಗಳು ಕಂಡು ಬಂದ್ರೆ ಅದನ್ನ ನಾವು ಒಯ್ದು ಸ್ಟೇಷನ್ ಒಪ್ಪಿಸಿ ಅವ್ರ ವಿರುದ್ಧ ಎಫ್ I R ಮಾಡ್ತಾ ಇದ್ದೀವಿ. ಯಾವುದೇ ಒಂದು ಕಾನೂನು ಕೈ ಎತ್ತಿಕೊಳ್ಳದೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದು ಪೊಲೀಸರು ಕೂಡ ಸಹಕರಿಸಬೇಕಂತೇಳಿ ಈ ಮಾಧ್ಯಮ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.
ಸರ್, ಇಲ್ಲಿವರೆಗೆ ಎಷ್ಟು ಗೋಗಳು
ಗೋಗಳನ್ನ ರಕ್ಷಣೆ ಮಾಡಿದ್ದೀವಿ.
ಅವು ಅಕ್ರಮ ಅಂತೇಳಿ ಹೆಂಗ?
ಅಕ್ರಮವಾಗಿ ಸರ್, ನೂರಕ್ಕೆ ನೂರು ಅಕ್ರಮವಾಗಿ ಇದ್ದು ಅಷ್ಟಕ್ಕಷ್ಟು ಯಾರು ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ಅದನ್ನ ಅವ್ರ ಕಸಾಯಖಾನೆಗೆ ಹೋಯ್ತು ಒಪ್ಕೊಂಡಿದ್ದರು ಅದರ ಅವರು ಡ್ರೈವರ್ಗಳು.
ಎಲ್ಲಿಂದ ಅಂದ್ರೆ ಎಲ್ಲಿಂದ ತರ್ಲತ್ತಾರ ಅವ್ರು, ಯಾವ ಸೈಡಿಂದ?
ಆ ಸೇಡಂ ರಸ್ತೆಯಿಂದ ಒಂದ್ ಎರಡು ಗಾಡಿ ಹಿಡಿದೀವಿ. ಈ ಕಡೆ ಶಹಾಬಾದಿಂದ ಬರುವಂತವು, ಜೇವರ್ಗಿನಿಂದ ಬರುವಂತವು ಒಂದು ಸುಮಾರು ಒಂದು ಮತ್ತೆ ಮೊನ್ನೆ ಚಿಂಚೋ ಇದು ಕಾಳಗಿ ತಾಲೂಕಿನಲ್ಲಿ ಕೂಡ ಎರಡು ವಾಹನ ಹಿಡಿದಿದ್ದಾರೆ ನಮ್ಮ ಕಾರ್ಯಕರ್ತರು. ಅದು ಇವತ್ತು
ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ಏನು ದೂರು ಕೊಟ್ರಿ ಸರ್?
ಹಾ ಸರ್, ದೂರು ಕೊಟ್ಟಿವಿ. ಎಫ್ I R ಕೂಡ ದಾಖಲಾಗ್ಯದ. ಆ ಗೋ ಗೋಶಾಲೆಗೆ ಒಪ್ಸಿವಿ ಸರ್, ಎಲ್ಲಾ ಗೋಶಾಲೆಗಳು ಒಪ್ಸಿವಿ.
ಈಗ ಗೋಗಳನ್ನ ಎಲ್ಲಿ ಕ ಅಂದ್ರೆ ಗೋಶಾಲೆ ಒಪ್ಸಿದ್ರು?
ಎಲ್ಲಾ ಗೋಗಳು ಆ, ರಕ್ಷಣೆ ಮಾಡಿದೀವಿ. ಎಲ್ಲಾ ಗೋಶಾಲೆ ಎಲ್ಲಾ ಗೋಗಳು ಆರಾಮಾಗಿದ್ದಾವೆ ಇವತ್ತಿನ ದಿವಸ.
ರೈಟ್.
ಓಕೆ.